ನಮ್ಮ ವಿಜೇಂದ್ರ ಅವರು ಹೆಂಗಿದ್ರು ಕೂಡ ರಾಜ್ಯಾಧ್ಯಕ್ಷರು, ಬಿಜೆಪಿ ರಾಜ್ಯಾಧ್ಯಕ್ಷರು ಬೆಳಗಾವಿ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ನೀವು ರೈತರ ಹೋರಾಟದ ಭಾಗಿಯಾಗಿದ್ರಿ, ದಯವಿಟ್ಟು ವಿಜೇಂದ್ರ ಅವರ ಪ್ರಧಾನಮಂತ್ರಿಗಳ ಒಂದು ಇದನ್ನು ಅಪಾಯಿಂಟ್ಮೆಂಟ್ ಕೊಡಿಸಿ ಮತ್ತು ಕೇಂದ್ರ ಸರ್ಕಾರದಿಂದ ಮಾಡಬೇಕಾಗಿದ್ರೆ ಎಲ್ಲನೂ ಕೂಡ ವಿಜೇಂದ್ರ ಅವರು ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ. ಯಾಕಂದ್ರೆ ಅವರು ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ರಾಜ್ಯ ಸರ್ಕಾರದ ಪಾತ್ರ ಏನಿದೆ ಅದು ರಾಜ್ಯ ಸರ್ಕಾರ ಮಾಡ್ತದೆ. ಇನ್ನು FRP ನಿಗದಿ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಅಷ್ಟೇ ಅಲ್ಲ, MRPನೂ ಶುಗರ್ ಮೇಲೆ ಇದು ಮಾಡುವಂಥದ್ದು ಕೇಂದ್ರ ಸರ್ಕಾರ. ಕಳೆದ 9 ವರ್ಷದಿಂದ ರಿವೈಸ್ ಆಗಿಲ್ಲ ಅದು. ಮತ್ತು ಎಥನಾಲ್ ಪ್ರೊಡ್ಯೂಸ್ ಮಾಡಕ್ಕೆ ಉತ್ತೇಜನ ಕೊಡೋದು, ಖರೀದಿ ಮಾಡ್ಲಿಕ್ಕೆ ನಂಗೆ ಬೇರೆ ಅಂತೂ ಎಲ್ಲಿ ಮಾತನಾಡಕ್ ಮಾರಾಟ ಮಾಡ್ಕೊಳಕ್ ಆಗಿಲ್ಲ ಅವ್ರಿಗೆ. ಆ ಶುಗರ್ ಫ್ಯಾಕ್ಟ್ರಿಗೆ ಹೊರತದೆ ಬರ್ತದೆ, ಶುಗರ್ ಫ್ಯಾಕ್ಟ್ರಿಗೆ ಹೊರತ ಬಿದ್ದಾಗ ರೈತರಿಗೂ ಕೂಡ ಪರಿಹಾರ ಕೊಡುತ್ತದೆ ಹೊರತು ಬರ್ತದೆ. ನಾಳೆ ಕ್ಯಾಬಿನೆಟ್ ಅಲ್ಲಿ ಇದರೆಲ್ಲನೂ ಕೂಡ ಚರ್ಚೆ ಮಾಡ್ತೀವಿ. ನಮ್ಮ ರಾಜ್ಯದಲ್ಲಿ ವಿಜಯಪುರ, ಬಾಗಲಕೋಟ್ ಮತ್ತು ಇನ್ನಿತರ ಕಡೆ ರೈತರು ಕಬ್ಬಿನ ಬೆಳೆಗೆಗೆ ಇವತ್ತು ಬೆಳೆಗೆ
ದಯವಿಟ್ಟು ಎಲ್ಲಾ ರೈತ ಮುಖಂಡರು, ರೈತ ಹೋರಾಟಗಾರರು ಇಲ್ಲಿ ಬಂದು ಕೂಡ್ರಿ.
3550 ರೂಪಾಯಿ ಏನು ಕೇಂದ್ರ ಸರ್ಕಾರ ಇದು ಮಾಡಿದೆ. ಅದ್ರ ಜೊತೆಗೆ ಏನು ಅಲ್ಲಿ ಕಟಾವು ಮಾಡುವಂಥದ್ದು, ಟ್ರಾನ್ಸ್ಪೋರ್ಟೇಷನ್ನು ಇದೆಲ್ಲವನ್ನ ಕೊಂಡು ಸುಮಾರು 4600 ರೂಪಾಯಿ ಆಗ್ತದೆ. 3,500 ರೂಪಾಯಿ ಒಂದು ದಿವಸ ರೈತರಿಗೆ ನೇರವಾಗಿ ಇದು ಬರುವಂಥದ್ದನ್ನು ಇದು ಮಾಡಬೇಕು ಅಂಥೇಳಿ ಒಂದು ಇಟ್ಕೊಂಡು ಇವತ್ತು ಹೋರಾಟ ಮಾಡಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಾವು ರೈತರ ಪರವಾಗಿದ್ದೀವಿ. ಹಿಂದೇನೂ ಕೂಡ ಕಬ್ಬು ಬೆಳೆಗಾರರ ಸಲುವಾಗಿ ಪ್ರಕಾಶ್ ಹುಕ್ಕೇರಿ ಅವರು ಸಚಿವರಿದ್ದಾಗ, ಸಕ್ಕರೆ ಕಬ್ಬು ಸಚಿವರಿದ್ದಾಗ ಸುಮಾರು 350 ರೂಪಾಯಿ ನಾವು ಬೆಂಬಲ ಬೆಲೆ ಕೊಟ್ಟಿದ್ದು ಮಾಡಿದ್ವಿ. ಮತ್ತು ಈಗಲೂ ಕೂಡ ನಮ್ಮವರೇ ಇದ್ದಾರೆ ಸಚಿವರು, ಶಿವಾನಂದ ಪಾಟೀಲ್ ಇದ್ದಾರೆ ಶುಗರ್ ಮಿನಿಸ್ಟ್ರು. ನಾಳೆ ಕ್ಯಾಬಿನೆಟ್ ಕೂಡ ಇದೆ. ನನಗೆ ಎಚ್.ಕೆ. ಪಾಟೀಲ್ರಿಗೆ, ಶಿವಾನಂದ ಪಾಟೀಲ್ರಿಗೆ ಮತ್ತು ತಿಮ್ಮಾಪುರ ಅವ್ರಿಗೆ ಎಲ್ಲ ಕಡೆ ಹೋಗಿ ಇವತ್ತೊಂದು ದಿವಸ ಕೂಡ ಚರ್ಚೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಚರ್ಚೆ ಮಾಡ್ಕೊಂಡಿದ್ವಿ. ನಾಳೆ ಕ್ಯಾಬಿನೆಟ್ನಲ್ಲಿ ಡಿಸ್ಕಷನ್ ಮಾಡ್ತೀವಿ. ರಾಜ್ಯ ಸರ್ಕಾರದಿಂದ ಏನೆಲ್ಲ ಮಾಡ್ತಾರೆ, ರಾಜ್ಯ ಸರ್ಕಾರ ಒಂದ್ರ ಮೇಲೆ ಇಲ್ಲ, ರಾಜ್ಯ ಸರ್ಕಾರ ಒಬ್ಬರ ಮೇಲೆ ಇದು. ರಾಜ್ಯ ಸರ್ಕಾರದ ಪಾತ್ರ ಏನಿದೆ ಅದು ರಾಜ್ಯ ಸರ್ಕಾರ ಮಾಡ್ತದೆ. ಇನ್ನು FRP ನಿಗದಿ ಮಾಡೋರು ಯಾರು? ಕೇಂದ್ರ ಸರ್ಕಾರ. ಅಷ್ಟೇ ಅಲ್ಲ, MRPನೂ ಶುಗರ್ ಮೇಲೆ ಇದು ಮಾಡುವಂಥದ್ದು ಕೇಂದ್ರ ಸರ್ಕಾರ. ಕಳೆದ 9 ವರ್ಷದಿಂದ ರಿವೈಸ್ ಆಗಿಲ್ಲ ಅದು. ಆಮೇಲೆ ಇನ್ನೊಂದು ನಿಮ್ಮ ಎಥನಾಲ್ನು ಕೂಡ ನಾವು ಎಥನಾಲ್ ಬಗ್ಗೆ ಮಾತಾಡ್ತೀವಿ. ಎಥನಾಲ್ ಬಗ್ಗೆ ಕೇಂದ್ರ ಸರ್ಕಾರ ಬಹಳಷ್ಟು ಒತ್ತಡವನ್ನು ಕೊಡ್ತಾ ಇತ್ತು. ಆದರೆ ಅದನ್ನ ಖರೀದಿ ಮಾಡ್ತಾ ಇಲ್ಲ 100%. ಯಾರ್ಯಾರು ಶುಗರ್ ಫ್ಯಾಕ್ಟ್ರೀಸ್ ಇದು ಮಾಡಿ ಎಥನಾಲ್ ಪ್ರೊಡ್ಯೂಸ್ ಮಾಡ್ತಾರೆ, 100ನಲ್ಲಿ 40% ಅಷ್ಟೇ ಮಾಡ್ತಾ ಇದ್ದಾರೆ. ಮತ್ತು ಅದರಲ್ಲೂ ಕಡಿಮೆ ಆಗ್ತದೆ ಅಂತ ಪರಿಚಯ ಹೇಳಿದ್ರು. ನನ್ಗೆ ಗೊತ್ತಿಲ್ಲ ಆ ವಿಚಾರ. ನನಗೆ ತಿಳ್ಕೊಂಡ ಪ್ರಕಾರ ಬೆಳಗ್ಗೆ ನಾನು ನ್ಯಾಮಗೌಡರು ಮಾಡಿರ್ತಿದ್ದೆ, ಓನ್ಲಿ 40% ಖರೀದಿ ಮಾಡ್ತಾ ಇದ್ದಾರೆ. ಮತ್ತು ಎಥನಾಲ್ ಪ್ರೊಡ್ಯೂಸ್ ಮಾಡಕ್ಕೆ ಉತ್ತೇಜನ ಕೊಡೋದು, ಖರೀದಿ ಮಾಡ್ಲಿಕ್ಕೆ ನಂಗೆ ಬೇರೆ ಅಂತೂ ಎಲ್ಲಿ ಮಾತನಾಡಕ್ ಮಾರಾಟ ಮಾಡ್ಕೊಳಕ್ ಆಗಿಲ್ಲ ಅವ್ರಿಗೆ. ಅದಕ್ಕೆ ಎಥನಾಲ್ ಅನ್ನು ಕೂಡ 100% ಇದೆಲ್ಲ ಹಾಕೋದ್ರಿಂದ ಏನಾಗ್ತದೆ? ಯಾಕೆ ಇದನ್ನ ಹೇಳ್ತಾ ಇದ್ದೇನೆ ಅಂದ್ರೆ, ಇದೆಲ್ಲವೂ ಕೂಡ ಸರಿಯಾಗಿದ್ರೆ ಅವು ಏನು ನಿಮ್ಮ ಶುಗರ್ ಫ್ಯಾಕ್ಟ್ರಿಗೂ ಕೂಡ ಒಂದು ಉತ್ತಮ ಬೆಲೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಪವರು, ಡಿಸ್ಟಿಲರಿ, ಎಥನಾಲು, ಮತ್ತು ನೀವು ಎಥನಾಲ್ ಪ್ರೊಡ್ಯೂಸ್ ಮಾಡಕ್ಕೆ ಹಚ್ಚಿ ಖರೀದಿ ಮಾಡದಿದ್ರೆ ಏನ್ ಮಾಡ್ಬೇಕು ಅವ್ರೂ ಕೂಡ.
ಅದರಿಂದ ಆ ಶುಗರ್ ಫ್ಯಾಕ್ಟ್ರಿಗೆ ಹೊರತದ ಬರ್ತದೆ, ಶುಗರ್ ಫ್ಯಾಕ್ಟ್ರಿಗೆ ಹೊರತ ಬಿದ್ದಾಗ ರೈತರಿಗೂ ಕೂಡ ಪರಿಹಾರ ಕೊಡುತ್ತದೆ ಹೊರತು ಬರ್ತದೆ. MRP ಕೂಡ ರಿವೈಸ್ ಆಗಬೇಕು. ನಾವು ನಾಳೆ ಕ್ಯಾಬಿನೆಟ್ ಅಲ್ಲಿ ಇದರೆಲ್ಲನೂ ಕೂಡ ಚರ್ಚೆ ಮಾಡ್ತೀವಿ. ಆಮೇಲೆ ಕೆಲವೊಂದು ವಿಚಾರಗಳು ಹೇಳಿದಾರೆ, 14 15 ದಿವಸ ಒಳಗೆ ಪೇಮೆಂಟ್ ಮಾಡಲ್ಲ, ತದನಂತರ ಪೇಮೆಂಟ್ ಮಾಡಿದ್ರೆ ರಾಜ್ಯ ಸರ್ಕಾರ ಅದಕ್ಕೆ ಜಿಲ್ಲಾಧಿಕಾರಿಗಳು ಇಂಟ್ರೆಸ್ಟ್ ಸಮೇತ ಕೊಡಬೇಕು ಅನ್ನೋ ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ಇದೆಲ್ಲವನ್ನೂ ಕೂಡ ನಾವು ನಾಳೆ ಚರ್ಚೆ ಮಾಡ್ತೀವಿ. ಮತ್ತು ಮುಖ್ಯಮಂತ್ರಿಗಳಿಗೆ ನಾಳೆ ನಾವು ವಿನಂತಿ ಮಾಡ್ಕೋತೀವಿ, ನಾವು ಪ್ರಧಾನಮಂತ್ರಿ ಹತ್ರ ಮತ್ತೊಂದು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಭೇಟಿಯಾಗುವಂಥದ್ದು.
ಪ್ರಮುಖವಾಗಿ ತೂಕದಲ್ಲಿ ಕಳ್ತನ ಆಗುತ್ತೆ. ಅದು
ಅದೂ ಇದೆ, ತೂಕದಲ್ಲಿ ಕಳ್ತನ ಆಗೋದು, ಅದು ಈಗಾಗಲೇ ಶಿವಾನಂದ ಪಾಟೀಲ್ ಇದು ಮಾಡ್ತೀವಿ ಅಂತ ಹೇಳಿದಾರೆ, ಏನೋ ಡಿಜಿಟಲ್ ವೇಯಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡ್ತಾ ಇದಾರೆ, ಅವರು ಕೂಡ ಮಾಡ್ತಾ ಇದಾರೆ.
ಟೆಕ್ನಿಕಲ್.
ಇದೆಲ್ಲ ಕೂಡ ನಾವೆಲ್ಲ ಚರ್ಚೆ ಮಾಡ್ತೀವಿ. ನಾಳೆ ಶಿವಾನಂದ ಪಾಟೀಲ್ ಇರ್ತಾರೆ ಕ್ಯಾಬಿನೆಟ್ನಲ್ಲಿ, ನಾನು ಇರ್ತೀನಿ, ಎಸ್ ಕೆ ಪಾಟೀಲ್ ಇರ್ತಾರೆ, ಸತೀಶ್ ಜಾರಕಿಹೊಳಿ ಅವ್ರು ಇರ್ತಾರೆ, ಎಲ್ಲರೂ ಕೂಡ ಇರ್ತೀವಿ. ಚರ್ಚೆ ಮಾಡಿ ಇವತ್ತೊಂದು ದಿವಸ ಒತ್ತು ತಿಮ್ಮಾಪುರ ಇರ್ತಾರೆ, ಯಾಕಂದ್ರೆ ಬಾಗಲಕೋಟೆ ಅವ್ರಿಗೆ ವಹಿಸಿದ್ದಾರೆ, ತಿಮ್ಮಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅಲ್ಲಿ ಎಲ್ಲರೂ ಕೂಡ ಚರ್ಚೆ ಮಾಡಿ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರಕ್ಕೆ ಹೋಗಿ ಪ್ರಧಾನಮಂತ್ರಿಗಳ ಹತ್ರ ಭೇಟಿಯಾಗಿ ಪ್ರಧಾನಮಂತ್ರಿಗಳ ಹತ್ರ ಇವೆಲ್ಲರೂ ಕೂಡ ಕೇಂದ್ರದಿಂದ ಏನಾಗಬೇಕು ಅದನ್ನೆಲ್ಲ ಹೇಳ್ತೀವಿ. ನಮ್ಮ ವಿಜೇಂದ್ರ ಅವರು ಹೆಂಗಿದ್ರು ಕೂಡ ರಾಜ್ಯಾಧ್ಯಕ್ಷರು, ಬಿಜೆಪಿ ರಾಜ್ಯಾಧ್ಯಕ್ಷರು ಬೆಳಗಾವಿ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ನೀವು ರೈತರ ಹೋರಾಟದ ಭಾಗಿಯಾಗಿದ್ರಿ, ದಯವಿಟ್ಟು ವಿಜೇಂದ್ರ ಅವರ ಪ್ರಧಾನಮಂತ್ರಿಗಳ ಒಂದು ಇದನ್ನು ಅಪಾಯಿಂಟ್ಮೆಂಟ್ ಕೊಡಿಸಿ ಮತ್ತು ಕೇಂದ್ರ ಸರ್ಕಾರದಿಂದ ಮಾಡಬೇಕಾಗಿದ್ರೆ ಎಲ್ಲನೂ ಕೂಡ ವಿಜೇಂದ್ರ ಅವರು ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ. ಯಾಕಂದ್ರೆ ಅವರು ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ, ಅವ್ರು ಮಾಡ್ತಾರೆ ಅಂತೇಳಿ ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಆ ಕೆಲಸ ವಿಜೇಂದ್ರ ಅವ್ರು ಮಾಡಬೇಕು ಅಂತೇಳಿ ನಾನು ಕೂಡ ಒತ್ತಾಯ ಮಾಡ್ತೀನಿ. ರಾಜ್ಯ ಸರ್ಕಾರ ನಮ್ಮ ಕೆಲಸವೆಲ್ಲವನ್ನು ನಾವು ಮಾಡ್ತೀವಿ.